ಎಲ್ಲರಿಗೂ ನಮಸ್ಕಾರ. ಮಾರ್ನಿಂಗ್ ಮಾರ್ನಿಂಗ್ ಒಂದು ಸಿಂಪಲಾಗಿ hair style with sari draping ಇತ್ತು. ಅದನ್ನೆಲ್ಲ ಮುಗಿಸ್ಕೊಂಬರ್ಗುಡ್ದು ಶಾಪಿಗೆ ಬರೋಟ ಟೈಮ್ ಭಾಳ ಆಗಿತ್ತು. ಇಲ್ಲಿ ನೋಡಿದ್ರೆ ನಮ್ಮ ಯಜಮಾನ್ರು ವರ್ಕ್ ಹಾಕಾಕತ್ತಿದ್ರು. ನೋಡ್ರಿ ಇಲ್ಲಿ ಏನು ಹೇಳ್ತಾರೆ, ಬೈತಾರತ್ ನಾ ಅಂದ್ಕೊಂಡಿದ್ನಿ, ಆದರೂ ಗಪ್ಪ ಆಗ್ಯಾರ. ನಾ ಟೈಲರಿಂಗ್ ಫ್ಯಾಷನ್ ಡಿಸೈನರ್ ಮುಗಿಸಿದ್ರು ನನ್ಕಿನ್ನ ಪರ್ಫೆಕ್ಟ್ ಅವರು ಮಷಿನ್ embroidry ಆಗಿರ್ಬೋದು ಎಲ್ಲನೂ ಪರ್ಫೆಕ್ಟಾಗಿ ಮಾಡ್ತಾರೆ. ಇಲ್ಲಿ ನೋಡಿದ್ರೆ ಸಾಕಷ್ಟು ಬ್ಲೌಸ್ ಕೊಡೋ ಟೈಮ್ ನೋಡಿ 3 ಗಂಟೆ ಆಗಿತ್ತು. ಇನ್ನೆಲ್ಲ ಬ್ಲೌಸ್ ಹೆಂಗೆ ಕೊಡೋದು ಅನ್ಕೊಡ್ದೆ. ಇವ್ರ ಶಾಪ್ನಾಗ ಇದ್ರು ಅಂತೂ ನನಗೆ ಚಿಂತೆನೇ ಇಲ್ಲ, ಎಷ್ಟು ಗಂಟೆಗೆ ಶಾಪಿಗೆ ಬಂದರೂ ನಡೀತೈತಿ. ನಮ್ಮ ಗುಂಡು ಅಂತೂ ಕೈ ಬಿಡವಲ್ಲಾಗಿದೆ.
ಹಾಯ್ ಮಾಡು ಬಂಗಾರ, ಹಾಯ್.
ನೋಡ್ರಿ ಇಲ್ಲಿ ಆ ವಿಡಿಯೋ ಮಾಡಕತ್ರ ಪೋಸ್ ಕೊಡಕ್ಕೆ ಇದು ಮಾಡ್ತಾನೆ.
ಸಾರಿ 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 ರೀ ಸಾಹೇಬ್ರಿ, ಸಾರಿ ರೀ. ಇಲ್ಲ ನೋಡ್ರಿ ಇಲ್ಲಿ, ಅಲ್ಲಿ ಇಲ್ಲಿ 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 ಅಲ್ಲಿ ಕೊಡ, ಅಲ್ಲಿ ಇಲ್ಲಿ ಅಮ್ಮ ಬೇಡ ಬೇಡ ಬಿಡು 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 ಬೇಡ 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 ಬೇಡ. ಇಲ್ಲ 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 ಗುಂಡು ಉಪ್ಪುಜಿ ಇಲ್ಲಿ ಇಲ್ಲ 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 ಇಲ್ಲ.
ಚಾವಿದು ಒಂದೈತಿ.
ಏನು ಜಗಳ, ಏನು ಜಗಳ ನಿಂದ? ಹಾಂ, ಏನು ಜಗಳ? ಕ್ಯಾಮ್ರಾ ನೋಡಿದ ಕೂಡಲೇ ಪೋಸ್ ಕೊಟ್ಟು ಬಿಡೋದು. ಹಾಂ, ಓ ಬೇಡ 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 ಬೇಡ, ಸಾಕ ಸಾಕು, ಜಗಳ ಸಾಕು.
ಮತ್ತೆ ರೌಂಡಾಗಿ ಹೊಡಿಬೇಕನ್ರಿ ಅದನ್ನ?
ಸ್ಟ್ರೈಟ್ ಅಷ್ಟೇ ಹೊಡಿಬೇಕು.
ಒನ್ ಸೈಡ್ ರೀ.
ಒಂದು ಸೈಡ್ ಪುಸ್ ಕೊಡ್ಬಿಟ್ರೆ ಮುಗೀತು, ಮಷಿನ್ ಕಿರಿಕಿರಿ ಮಾಡಂಗಿಲ್ಲ.
ಓಕೆ ರೀ.
ಇದು thread spray.
ಅದಕ್ಕೆ thread spray ಅಂತಾರನ್ರಿ? ಆದ್ರೂ ಒಟ್ಟು ದಾರ ಕಟ್ಟಾಗೋದಿಲ್ಲನ್ರಿ ಅದು?
ಇದು needle spray, bobbin spray.
Bobbin spray ಎಲ್ಲಿ ಹೊಡಿ ತೋರಿಸ್ರಿ ನಮ್ಮ ಸಬ್ಸ್ಕ್ರೈಬರ್ಸಿಗೆ. ಇದು ನೋಡಿದ್ರಿಂದ ಏನು ಯೂಸ್ ರೀ?
ದಾರ ಗಂಟೆ ಗಂಟೆ ಬರಂಗಿಲ್ಲ, ಮಷಿನ್ ವರ್ಕ್ ಕರೆಕ್ಟ್ ಆಕೈತಿ.
ಓಕೆ.
ಬಾಬಿನ್ ಹೊಡೆಗೆ ಹೋದ್ರೆ ಬಾಬಿನ್ ಕರೆಕ್ಟಾಗಿ ಮೂವ್ ಆಕೈತಿ, ರನ್ ಆಕೈತಿ.
ಹಾಂ, ನಮ್ಮ ವಿಡಿಯೋ ನೋಡೋದ್ರಿಂದ ಯಾರಿಗಾರ ಯೂಸ್ ಅದು ಆಗುವಂಥದ್ದು ಹೇಳ್ರಲ್ಲ ಏನ್ರ ಒಂದು.
ಇವೆರಡು ಯೂಸ್ ಮಾಡ್ಬೇಕು ನೋಡ್ರಿ.
ತೋರಿಸ್ರಿ ಅದು ಯಾವ ಸ್ಪ್ರೇ ತೋರಿಸ್ರಿ.
You can ultra oil spray, max silicone extra lube spray.
ಬರ್ರಿ ರೀ ಗುಂಡು ಪಪ್ಪ, ಇಲ್ಲೋಡು ಇಲ್ಲೋಡು, ಹಾಯ್ ಮಾಡೋ ಎಲ್ಲರಿಗೂ. ಅಮ್ಮ ಒಟ್ಟು ಜಗಳ ಜಗಳ, ಒಟ್ಟು ಜಗಳ ಮಾಡೋದನ ಜಗಳ ಮಾಡೋದನ. ಒಂದು ಅರ್ಬಿ ಹೊರ್ಲಿಲ್ಲ, ಏನಿಲ್ಲ, ಒಂದು ಬ್ಲೌಸ್ ಆಗಿಲ್ಲ. ಅರೆ.
ಬ್ಲೌಸಸ್ ಎಲ್ಲ ಭಾಳ ಕೊಡೋದಿದ್ವಿ. ಹಾಗಾಗಿ ರೀ ಅವನ್ನ ಮಲಗಿಸಿ ಹೋಗ್ರಿ, ಟೈಮ್ ಆಗೈತಿ ಮಲ್ಕೊಂತಾನಂತ ಕಳ್ಸಿದ್ದೀನಿ ರೀ.
ಬಾಯ್.
ನಮ್ಮ ಹಸ್ಬೆಂಡ್ ಅದಾರಲ್ರಿ, ಭಾಳ ಅಂದ್ರೆ ಭಾಳ ಸಪೋರ್ಟ, ನನ್ನ ಬ್ಯಾಕ್ ಬೋನ್ ಇದ್ದಂಗೆ ಅವ್ರು. ನಂದು 10% ಎಫರ್ಟ್ ಇದ್ರೆ ಅವ್ರದ್ದು 90% ಎಫರ್ಟ್ ಅವ್ರದ್ದೇ ಇರ್ತೈತಿ. ಹಗಲು ರಾತ್ರಿ ಅನ್ನಲ್ದ ಬ್ಲೌಸಸ್ ಎಲ್ಲ ವರ್ಕ್ ಹಾಕ್ತಾರೆ. ಸ್ಟಿಚಿಂಗ್ ಎಲ್ಲ ವರ್ಕರ್ಸಿಗೆ ಕೊಟ್ಟಿರ್ತೀವಿ ರೀ. ಯಾಕಂದ್ರೆ ಬೇಬಿ 7 ಮಂತ್ಸ್ ನನ್ನ ಮಗ 7ನೇ ತಿಂಗಳು ನಡ್ಯಾಕತ್ತಾವ ನನ್ನ ಮಗನಿಗೆ. ಹಾಗಾಗಿ ಅವ್ನ ಕರ್ಕೊಂಡು ನನಗೆ ಬ್ಲೌಸಸ್ ಎಲ್ಲ ಹೊಲಿಯೋಕೆ ಆಗಂಗಿಲ್ಲ ಅಂತೇಳಿ ಇಲ್ಲಿವರೆಗೂ ಅವ್ರು ನನ್ನ ಬ್ಲೌಸ್ ಸ್ಟಿಚ್ ಮಾಡು ಅಂತ ಹೇಳಿದ್ದಿದ್ದಿಲ್ಲ. ನಾನು ಪಾಪುನ ಕರ್ಕೊಂಡು ಮನೆ ಕೆಲಸ ಕ್ಲಾಸಸ್ಗಳು ಹತ್ಕೊಂಡು ನನ್ನ ಟೈಮ್ ಹೋಗ್ಬಿಡ್ತೈತಿ. ಹೆಂಗಂತಂದ್ರೆ ಈಗ ಏನಾಗ್ಬಿಡ್ತೈತಿ, ಮದ್ವೆ ಸೀಸನ್ ಸ್ಟಾರ್ಟ್ ಆಗಿರೋದ್ರಿಂದ ನಮ್ಮ ವರ್ಕರ್ ಒಬ್ರು ಸೂಟಿ ಮಾಡಿಬಿಟ್ಟಾರೆ. ಹೆಂಗಪ್ಪ ಓನರ್ ಜೀವನ ಅಂತಂದ್ರೆ, ವರ್ಕರ್ ಸೂಟಿ ಮಾಡಿದ್ರೆ ಅದು ಎಲ್ಲ ಕೆಲಸನೂ ಓನರ್ ಮ್ಯಾಗ ಬೀಳುತ್ತೆ. ಹೆಂಗೆ ಅವರು ಕಸ್ಟಮರ ನಮ್ಮನ್ನು ನೋಡಿ ಹಾಕಿರ್ತಾರೆ ಹೊರತು ವರ್ಕರ್ಸ್ ನೋಡಿ ಹಾಕಿರಂಗಿಲ್ಲ. ಯಾವ ಬ್ಲೌಸ್ ಮಿಸ್ ಮಾಡಿದ್ರು ಮದ್ವೆ ಬ್ಲೌಸ್ ಮಾತ್ರ ಮಿಸ್ ಮಾಡ್ಕೊಳಂಗಿಲ್ಲ. ರೀಸೆಂಟಾಗಿ ಒಂದು ಇದನ್ನ ಕೇಳಿದ್ದೆ ನಾನು. ಹೆಂಗಂತಂದ್ರೆ ಅದು ಮದ್ವೆ ಬ್ಲೌಸ್ ಟೇಲರ್ ಕೈಯಾಗ ಕೊಟ್ಟಾರ, ಅದು ಮುಗಿದ ಮ್ಯಾಗ ಅವ್ರು ಕೊಟ್ಟಿದ್ದು 7000 ಅವರಿಗೆ ದಂಡ ಹಾಕ್ಯಾರ. ಇಲ್ಲಿ ಯಾರ್ದು ತಪ್ಪು ಅನ್ನಂಗಿಲ್ಲ, ಯಾಕಂದ್ರೆ ವರ್ಕ್ ಪ್ರೆಷರ್ ಒಳಗೆ ಟೈಲರು ಬಿಟ್ಟಿರ್ಬೋದು. ರಿಟರ್ನ ಪಾಪ ಅವರಿಗೆ ಎಷ್ಟೋ ಆಸೆ ಕನಸುಗಳ ಇಟ್ಕೊಂಡು ಬ್ಲೌಸ್ ಹಾಕ್ಯಾರ. ಮತ್ತು ಮದುವೆ ಜೀವನದಾಗ ಆಗೋದು ಮದುವೆ ಒಂದೇ ಸರ್ತಿ ಅಂತ ಹೇಳ್ಕೇರಿಂದ ಅವ್ರಿಗೆ ಹರ್ಟ್ ಆಗಿರ್ಬೋದು. ಹಿಂಗೆ ಎಲ್ಲರಲ್ಲಿ ನಡೆಯೋದು. ನನ್ನ ಲೈಫ್ ಹೆಂಗಂದ್ರಪ್ಪ, ನನಗೆ 7 ತಿಂಗಳ ಮಗನ ಕರ್ಕೊಂಡು, ಆಮ್ಯಾಗ 5 ಇಯರ್ಸ್ ಮಗ, 2 ಮಕ್ಕಳ ಕರ್ಕೊಂಡು, ಶಾಪ್ ಮೇಂಟೈನ್ ಮಾಡಿ, ಕ್ಲಾಸಸ್ ಮೇಂಟೈನ್ ಮಾಡ್ಕೊಂಡು, ಮೇಕಪ್ ಆರ್ಡರ್ಸಿಗೆ ಹೋಗಿ ಎಲ್ಲನೂ ಹೆಂಗೆ ಮ್ಯಾನೇಜ್ ಮಾಡ್ತೀವಿ. ಕೆಲವೊಬ್ರಿಗೆ ಯಾಕೆ ಬೇಕು ಈಕಿಗೆ, ಸುಮ್ಮನೆ ತಮ್ಮದೆಲ್ಲ ಹೊಲ ಐತಿ ಮನೆ ಐತಿ ಮಾರ್ಕೊಂಡು ಹೋದ್ರೆ. ಆದ್ರೆ ನನಗೂ ನನ್ನದೇ ಆದಂಥ ಜೀವನ ಐತಿ. ನಾವು ಗಂಡ ಹೆಂಡತಿ ಏನಾರ ಅಚೀವ್ ಮಾಡ್ಬೇಕು ಅನ್ನೋದು ನನ್ನ ಆಸೆ. ನಾವು ಇಲ್ಲಿ ಬಂದು ಬುಟಿಕ್ ಹಾಕಿ ಇದು ಮಾಡಿದ್ರು ನನ್ನ ಗಂಡ ಎಲ್ಲನೂ ನಮ್ಮ ಮನೆಯವ್ರು ಎಲ್ಲನೂ ಮ್ಯಾನೇಜ್ ಮಾಡ್ಕೊತಾರೆ. ನಾನು ಅದೇ ಹೇಳಿದ್ನಲ್ಲ ನಿಮ್ಗೆ, 100% ಒಳಗೆ 90% ಎಲ್ಲನೂ ಬುಟಿಕ್ದಾಯ್ತು, ಈಗ ಕ್ಲೈಂಟ್ ಮ್ಯಾನೇಜ್ಮೆಂಟ್ ಆಯಿತು, ಎಲ್ಲನೂ ನಮ್ಮ ಯಜಮಾನ್ರು ನೋಡ್ಕೊತಾರೆ. ಪಾಪು ಜೊತೆ ನನಗೆ ಆಗಲ್ಲ ಅಂತೇಳಿ ಆದರೂ ನಾನು ಬಿಡೋಂಗಿಲ್ಲ. ಮೇಕಪ್ ಕ್ಲಾಸೇ ಆದರೂ ಎಲ್ಲ ಮೇಕಪ್ ಆರ್ಡರ್ಸ್ ಬಂದ್ರೂ ನಿಂತು ಹೋಗ್ತೀನಿ, ಬುಟಿಕ್ದಾಗೂ ಕೆಲಸ ಮಾಡ್ಕೊತೀನಿ, ರಿಟರ್ನ್ ಕ್ಲಾಸಸ್ಗಳು ಮ್ಯಾನೇಜ್ ಮಾಡ್ತೀನಿ. ಮಾಡಬೇಕು ಅನ್ನೋ ಒಂದು ಹಠ ಇತ್ತಂದ್ರೆ ಯಾವುದೇ ಕಷ್ಟ ಬಂದರೂ ಏನು ಬಂದರೂ ಎದುರಿಸೋ ಸಾಮರ್ಥ್ಯ ಬಂದೇ ಬರ್ತೈತಿ. ಫಸ್ಟ್ ನಾವು ಸ್ಟ್ರಾಂಗಾಗಿ ನಿಲ್ಬೇಕು. ಇಲ್ಲಿ ನೋಡಿರಿ, ಮದ್ವೆ ಸೀಸನ್ದಂತೂ ಸಾಕಷ್ಟು ಬ್ಲೌಸಸ್ ಕೊಡೋದವ. ಈ ಕಡೆ embroidry ಮಾಡ್ಬೇಕು, ಈ ಕಡೆ ಆರಿ ವರ್ಕ್ ಏನೇನು ಮಾಡ್ತಾರೆ ವರ್ಕರ್ಸ್ ಅದನ್ನೆಲ್ಲ ನೋಡಬೇಕು, ಬ್ಲೌಸ್ ಕಟಿಂಗ್ ಮಾಡಬೇಕು, ಸ್ಟಿಚಿಂಗ್ ಮಾಡಬೇಕು. ಡೈಲಿ ನಮ್ಮ ಗುಂಡೂನ್ ಜೊತೆ ಒಂದು 2-3 ಬ್ಲೌಸನ್ನು ಆಗೋದಿಲ್ಲ ನಂದು. ನಿಮ್ಮ ಟೇಲರ್ ಜೀವನನೂ ಇದೇ ಥರ ಇತ್ತಂದ್ರೆ ನೋಡಿರಿ, ನಮ್ಮ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕಿರಿ. ಬ್ಲೌಸ್ ಬಗ್ಗೆ ನಿಮಗೇನಾದರೂ ಯಾವ ಥರ ಹೊಲಿಬೇಕು ಹೆಂಗೆ ಅನ್ನೋದಿತ್ತಂದ್ರೆ ಮೆಸೇಜ್ ಹಾಕಿರಿ, ನಾನು ವಿಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ. ಇಷ್ಟು ಬ್ಯುಸಿ ಲೈಫ್ ಒಳಗೂ ನನಗೆ ಎಡಿಟ್ ಮಾಡೋದು ಇದನ್ನ ಮಾಡೋಕ್ಕಾಗಂಗಿಲ್ಲ. ಇದ್ರೊಳಗೆ ಏನಾದರೂ ಮಿಸ್ಟೇಕ್ಸ್ ಇದ್ರಂದ್ರೆ ಅಡ್ಜಸ್ಟ್ ಮಾಡ್ಕೊರಿ. ನಮಗೆ ಬೇಕಾಗಿರೋದು ಏನಂತಂದ್ರೆ ನನ್ನ ವ್ಲಾಗ್ದಿಂದ ಒಂದು 4 ಜನಕ್ಕೆ ಹೆಲ್ಪ್ ಆಗಲಿ, ಅದೊಂದು ನನ್ನ ಉದ್ದೇಶ. ಇಲ್ಲಪ್ಪ ಹಂಗಾಗಬೇಕು ಫೇಮಸ್ ಆಗ್ಬೇಕು ಅಲ್ವೇ ಅಲ್ವಾ.
ನಮ್ಮ ಮನೆಯವ್ರಿಗೆ ಅಂತಿದ್ನಿ, ವ್ಲಾಗ್ ಮಾಡ್ತೀನಿ ರೀ, ವ್ಲಾಗ್ ಅದು ಆಗಂಗಿಲ್ಲ, ನಿನ್ನ ಕೈಲಿ ಎಡಿಟ್ ಮಾಡೋಕ್ಕಾಗಂಗಿಲ್ಲ, ವಾಯ್ಸ್ ಕೊಡೋಕ್ಕಾಗಂಗಿಲ್ಲ, ಅದರದ್ದೇ ಆದಂಥ ರೂಲ್ಸ್ ರೆಗ್ಯುಲೇಷನ್ ಇರ್ತಾವೆ, ಅದನ್ನೆಲ್ಲ ಫಾಲೋ ಅಪ್ ಮಾಡಕ್ಕೆ ನಿಂಗೆ ಆಗಂಗಿಲ್ಲ ಅಂತ ಹೇಳಿದರು. ಆದರೂ ಏನೋ ಒಂದು ಹುಚ್ಚು, ವ್ಲಾಗ್ ಮಾಡ್ಬೇಕು, ವ್ಲಾಗ್ ಮಾಡಿ ಎಷ್ಟೊಂದು ಟ್ಯಾಲೆಂಟ್ ಐತಲ್ಲ, ಏನಾದರೂ ಮಾಡಿ ಅಚೀವ್ಮೆಂಟ್ ಮಾಡ್ಬೇಕನ್ನೋದು ನಂದು ಇದನ್ನ ಅಂತ. ಆಮ್ಯಾಗ ಇವರು ಕಾಲ್ ಮಾಡಿದರು, ಊಟ ಮಾಡಕ್ಕೆ ಬಾ, ಟೈಮ್ ಆಗೈತೆ. ಏನು ನೋಡಿರಿ, ಟೇಲರ್ಗಳು ಬಿಸ್ನೆಸ್ ಮ್ಯಾನ್ಗಳ ಕೆಲಸ. 4 ಗಂಟೆಗೆ ಹೋಗಿ ಊಟ ಮಾಡಿ ಬಂದು ರಿಟರ್ನ್ ಮತ್ತು ಶಾಪ್ ಓಪನ್ ಮಾಡಿದ್ನಿ. ಶಾಪ್ ಓಪನ್ ಮಾಡಿದ ಕೂಡಲೇ ಮಷಿನ್ ರನ್ನಿಂಗ್ ಇತ್ತು. ಕಟ್ ಆಗೈತೋ ಇಲ್ಲೋ, ಕಟ್ ಆಗೈತೋ ಇಲ್ಲೋ ಅಂತ ಅನ್ಕೊಂತ ಬರ್ಗುಡ್ದು ನನ್ನ embroidry ಒಂದು ಸ್ಲೀವ್ಸ್ ಕಂಪ್ಲೀಟ್ ಆಗಿತ್ತು. ಖುಷಿ ಆಗಿತ್ತು ನೋಡಿ. ಹೆಂಗಂದ್ರೆ ರೀ, ನಮಗೆ ಒಂದೊಂದು 5 ನಿಮಿಷನೂ ಇಂಪಾರ್ಟೆಂಟ್ ಆಗಿರ್ತದೆ. ಯಾಕಂತಂದ್ರೆ ರೀ, ಸೀಸನ್ ಇರೋದ್ರಿಂದ ಟೈಮಿಂಗ್ ನೋಡಿರಿ, 4 ಗಂಟೆ, 4 ಗಂಟೆಗೆ ಊಟ ಮಾಡಿ ಮತ್ತು ಶಾಪಿಗೆ ಬಂದು ಮತ್ತು ರಿಟರ್ನ್ ಸೆಕೆಂಡ್ ಸ್ಲೀವ್ಸ್ ಸ್ಟಾರ್ಟ್ ಕೊಟ್ನಿ. ಜೀವನದಾಗ ಎಲ್ಲ ಏಳು ಬೀಳು ಸಹಜನ ರೀ, ಎಲ್ಲನ ನುಂಗ್ಕೊಂಡ ಹೋಗೋದ ಜೀವನ.
ಬರ್ಕ.
ಇನ್ನೇನು ಈ ಕಡೆ ಸೀನ್ ಕೇಕ್ ಕಟ್ ಮಾಡಿದ್ರೆ ನಮ್ಮ ವರ್ಕರ್ಗೆ ಅರ್ಜೆಂಟಾಗಿ ಒಂದು ಬ್ಲೌಸ್ ಹೊಲ್ಕೊಡ್ರಿ ಅಂತ ಹೇಳಿದ್ನಿ. ಅಸ್ತರ್ ತೊಗೊಂಡು ಬಂದಿದ್ರು, ಅಸ್ತರ್ ಹುಡ್ಕ್ಯಾಡಿದ್ನಿ. ಅದು ನೀವು ನೋಡಿರ್ಬೋದು, ಮುಧೋಳಕ್ಕೆ ರಾಮದುರ್ಗ ಶಾಪ್ ಅಂತ ದೊಡ್ಡ ಶಾಪ್ ಐತಿ. ಅಲ್ಲಿ ಹೋದ್ನಿ, ಅಲ್ಲಿ ಕಲರ್ ಸಿಗಲಿಲ್ಲ. ಹೆಂಗೆ ಮಾಡಲಿ ಅಂತ ಇನ್ನೊಂದು ಶಾಪ್ಗೆ ಹೋದ್ನಿ. ಅಂದರೆ ರೆಗ್ಯುಲರ್ ಆಗಿ ನಾ ಎರಡೇ ಶಾಪ್ ಒಳಗೆ ತೊಗೋದು. ಒಂದು ಇಲ್ಲಿ ವಿನೀತ್ ಅಂತೇಳಿ, ಒಂದು ರಾಮದುರ್ಗಲ್ಲಿ. ಯಾಕಂದ್ರೆ ನಿಯರ್ ಬೈ, ನನ್ನ ಶಾಪ್ ನಿಯರ್ ಅದಾವ.
ಮಾದೇವಕ್ಕ, ಒಂದು ಹೆಸರು ಕೊಡ್ಬಾರ ಪಟ್ನ.
ಆಮ್ಯಾಗ ಅವ್ರಿಗೆ ಕೊಟ್ಟು ಕಟ್ ಮಾಡಿ ಕೊಡಾಕತ್ತಿದ್ರು ಅವ್ರು. ಕೊಟ್ರೆ ಬ್ಲೌಸ್ ಈ ಕಡೆ ನೋಡ್ರಿ, ನನ್ನ ಬ್ಲೌಸ್ ಕಟಿಂಗ್ ಮಾಡಿಕೊಂಡು ಇನ್ನೇನು ಸ್ಟಿಚ್ ಮಾಡಬೇಕಪ್ಪ, ಹೆಂಗೆ ಮಾಡ್ಕೊಂಡು ಹೋಗಲಿ. ನಿನ್ನೆನ ನನ್ನ ಮಷಿನ್ ಕಟ್ ಬಾದಾಗಿತ್ತು. ಹಂಗೂ ಹಿಂಗೂ ನಮ್ಮ ಯಜಮಾನ್ರು ಅದಾರಲ್ಲ, ಎಲ್ಲ ರಿಪೇರಿ ಮಾಡಿದ್ರು. ಇವತ್ತು ಕಾಡಬಾರ್ದಪ್ಪ ಕಾಡಬಾರ್ದಪ್ಪ ಅನ್ಕೊಂತ embroidry ಮಷಿನ್ಗೆ ಒಂದು ಬ್ಲೌಸ್ ಹಾಕಿ. ನಮ್ಮ ಮುಧೋಳಿಂದ ಮುಂದೆ 60 ಕಿಲೋಮೀಟ್ರ್ ಹೋಗ್ಬೇಕಾಗಿತ್ತು. ನೈಟ್ ಆಗಿಬಿಟ್ಟಿತ್ತು. 9 ಗಂಟೆಗೆ ಬಸ್ ಇರಲಿಲ್ಲ, ಏನಿರಲಿಲ್ಲ. ಹುಡುಗರು ಕಟ್ಕೊಂಡು ಹೋದ್ನಿ. ನಮ್ಮ ಮಾಮ ಹೂ ಹಾರಿಸ್ತಾರೆ ಅಂದ್ಕೊಂಡೆ, ಆದರೂ ಬಚಾವಾದ್ವಿ. ಅವ್ರ ನೆಕ್ಸ್ಟ್ ಮುಂದಿನ ವಿಡಿಯೋದಾಗ ನನ್ನ ಮೂರನೇ ವ್ಲಾಗ್ ಹಾಕ್ತೀನಿ. ನನ್ನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋದಾಗ ಏನಾದರೂ ಮಿಸ್ಟೇಕ್ಸ್ ಇದ್ದಂದ್ರೆ ಕಮೆಂಟ್ ಮಾಡಿರಿ. Thank you.